ಅನ್ನಪೂರ್ಣ ತುಪ್ಪದ್, ನಾನು ಪ್ರಧಾನ ಕಾರ್ಯದರ್ಶಿಯಾಗಿ.
ಮುಂದೆ ಕೊಡು.
ಕುಮಾರ್ ಪ್ರಮೋದ್ ಜಾಳ್ಯಾಳ್, ನಾನು ವಿದ್ಯಾರ್ಥಿ.
ಕುಮಾರ್ ವಿನೋದ್ ಗೋತಿ, ನಾನು ಪ್ರವಾಸ ವಿಭಾಗದ ಪ್ರತಿನಿಧಿಯಾಗಿ.
ಕೃಷ್ಣ ಶೀಲ್ವಂತರ್, ಗಣಿತ ವಿಭಾಗದ ಪ್ರಧಾನ ಪ್ರತಿನಿಧಿಯಾಗಿ.
ತನುಜ ಕರಡಿ, ಗ್ರಂಥಾಲಯ ವಿಭಾಗದ ಪ್ರತಿನಿಧಿಯಾಗಿ.
ದುರ್ಗಮ್ಮ ಮಾದರ್, ಕಲೆ ಮತ್ತು ಸಾಂಸ್ಕೃತಿಕ ಪ್ರತಿನಿಧಿಯಾಗಿ.
ಕುಮಾರಿ ದೀಪಾ ತೋಟದ್, ಪರಿಸರ ಎಕೋ ಕ್ಲಬ್ ಹಾಗೂ ವಿಜ್ಞಾನ ವಿಭಾಗದ ಪ್ರತಿನಿಧಿಯಾಗಿ.
ಕುಮಾರಿ ವಿದ್ಯಾಶ್ರೀ ಗುರ್ಕರ್, ಪರಿಸರ ಮತ್ತು ಇಕೋ ಕ್ಲಬ್ ಮತ್ತು ವಿಜ್ಞಾನ ವಿಭಾಗದ ಪ್ರತಿನಿಧಿಯಾಗಿ. ವಿಸ್ಮಿತಾ ವಾಲಿಕರ್, ನಾನು ಆರೋಗ್ಯ ಮತ್ತು ನೈರ್ಮಲ್ಯದ ಪ್ರತಿನಿಧಿಯಾಗಿ.
ಕುಮಾರಿ ಅಕ್ಷತಾ ನಿರಡ್ಡಿ, ಪರಿಸರ ವಿಭಾಗದ ಪ್ರತಿನಿಧಿಯಾಗಿ.
ಶಾಲಾ ಸಂಸತ್ತಿನ ಪ್ರತಿನಿಧಿಯಾಗಿ ಸರಸ್ವತಿ ಮಾತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುವುದೇನೆಂದರೆ, 2024-25ನೇ ಸಾಲಿನ ಶಾಲಾ ಸಂಸತ್ತಿನ ಪ್ರತಿನಿಧಿಯಾಗಿ ನನಗೆ ವಹಿಸಿಕೊಟ್ಟ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕತೆ, ಶ್ರದ್ಧೆ ಮತ್ತು ನಮ್ರತಾ ಭಾವದಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ಹಾಗೂ ಈ ವಿದ್ಯಾಲಯದ ನೀತಿ ನಿಯಮಗಳ ಪರಿಪಾಲನೆ ಮತ್ತು ಪ್ರತಿರಕ್ಷಣೆ ಮಾಡುತ್ತೇನೆಂದು ಶಿಕ್ಷಕರು, ಗುರು ಹಿರಿಯರು ಹಾಗೂ ಪಾಲಕ ಪೋಷಕರನ್ನು ಗೌರವದಿಂದ ಕಾಣುತ್ತೇನೆ. ಶಾಲೆ ಮತ್ತು ಮಾತಾಪಿತೃಗಳಿಗೆ ಗೌರವ ತರುವಂತೆ ನಡೆದುಕೊಳ್ಳುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.